ಇನ್ನೇನು ನಾಳೆನೇ ಕೊನೆ ಬಿಗ್ ಬಾಸ್ನ ಫಿನಾಲೆ ವೀಕ್ಗೆ ರೆಡಿಯಾಗಲು ಎಲಿಮಿನೇಷನ್ ನಡೆಯುತ್ತೆ. ಹೌದು, ಈಗಾಗಲೇ ಹನುಮಂತ ಅವರು ಟಿಕೆಟು ಫಿನಾಲೆ ತಗೊಂಡು ಫಿನಾಲೆ ವೀಕ್ಗೆ ಎಂಟ್ರಿ ಕೊಟ್ಟಿದ್ದಾರೆ ಅಂತಲೇ ಹೇಳಬೇಕು. ಹೌದು, ಇವಾಗ ಮತ್ತೊಂದು ಖುಷಿಯ ವಿಚಾರ ಅಂತಂದರೆ ನಮ್ಮ ಹನುಮನು ರಾಮ ಮತ್ತು ಸೀತೆಗೆ ಫಿನಾಲೆಗೆ ಕರೆದುಕೊಂಡು ಹೋಗಿದ್ದು. ಹೌದು, ರಾಮ ಮತ್ತು ಸೀತೆ ಬೇರೆ ಯಾರೂ ಅಲ್ಲ, ತ್ರಿವಿಕ್ರಮ್ ಮತ್ತು ಮೋಕ್ಷಿತ. ಹೌದು, ಈ ವಿಷಯವು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಹರಿದಾಡ್ತಾ ಇದೆ ಅಂತಲೇ ಹೇಳಬೇಕು. ಹೌದು, ತ್ರಿವಿಕ್ರಮ್ ಇರೋದ್ರಿಂದ ರಾಮ ಅಂತ ಹಾಕ್ಬಿಟ್ಟು, ಮೋಕ್ಷಿತ ಇರೋದ್ರಿಂದ ಸೀತಾ ಅಂತ ಮಾಡಿಬಿಟ್ಟು ಹನುಮ ಫಿನಾಲೆಗೆ ಕರೆದುಕೊಂಡು ಹೋಗಿದ್ದಾನೆ ಅಂತ ಸಖತ್ತಾಗಿ ವೈರಲ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳಬೇಕು. ಹೌದು, ಈ ವಿಕ್ರಮ್ ಮತ್ತು ಮೋಕ್ಷಿತ ಅವರು ಒಳ್ಳೆ ಪ್ಲೇಯರ್ ಫಿನಾಲೆಗೆ ಅಂತಲೇ ಹೇಳಬೇಕು. ಹೌದು, ಬಿಗ್ ಬಾಸ್ ಮನೆಯಲ್ಲಿ ಅವರ ಎಫರ್ಟ್ಸ್, ಸ್ಟ್ರಾಟಜಿ, ಗೇಮ್ ಪ್ಲ್ಯಾನ್ ಎಲ್ಲನೇ ಸಖತ್ತಾಗಿತ್ತು ಅಂತಲೇ ಹೇಳಬೇಕು. ಹೌದು, ಈಗಾಗಲೇ ಹನುಮಂತಣ್ಣ ಅವರು ಅವರ ಮುಗ್ಧತೆ ಹಾಗೂ ಸರಳತೆ ಹಾಗೂ ತಮ್ಮ ಗೇಮ್ನ ಆಟದಿಂದ ಫಿನಾಲೆಗೆ ಹೋಗಿದ್ದು ಗೊತ್ತೇ ಇದೆ. ಆದರೆ ಇವಾಗ ಮೋಕ್ಷಿತಾ ಮತ್ತು ತ್ರಿವಿಕ್ರಮ್ ಅವರು ಬಂದಿರೋದು ತುಂಬಾ ಖುಷಿ ಕೊಟ್ಟಿದೆ ಅಂತ ಹೇಳಬೇಕು ಅವರ ಫ್ಯಾನ್ಸ್ಗೆ ಮತ್ತು ಬಿಗ್ ಬಾಸ್ ನೋಡೋರಿಗೆ. ಹೌದು, ಬಿಗ್ ಬಾಸ್ ಒಂದು ಟಫ್ ಗೇಮ್ ಅಂತಲೇ ಹೇಳಬೇಕು. ಅದರಲ್ಲಿ ತ್ರಿವಿಕ್ರಮ್ ಹಾಗೂ ಮೋಕ್ಷಿತಾ ಅವರು ಅವರ ಆಟನ ತುಂಬಾ ಬೆಸ್ಟ್ ಹಾಗೂ ಸಖತ್ತಾಗಿ ಕೊಟ್ಟಿದ್ದಾರೆ ಅಂತಲೇ ಹೇಳಬೇಕು. ಹೌದು, ನನಗಂತೂ ಇವರಿಬ್ಬರು ಫಿನಾಲೆಗೆ ಪಕ್ಕಾ ಸೂಟ್ ಆಗೋ ಕಂಟೆಸ್ಟೆಂಟ್ ಅಂತಲೇ ಹೇಳಬೇಕು. ಹೌದು, ಹನುಮಂತಣ್ಣ ಅವರು ಸರಿಯಾದ ಸ್ಪರ್ಧಿಗಳನ್ನೇ ಆಯ್ಕೆ ಮಾಡಿದ್ದಾರೆ ಅಂತಲೇ ಹೇಳಬೇಕು. ಹೌದು, ಈಗಾಗಲೇ 5 ಜನ ನಾಮಿನೇಷನ್ಗೆ ಆಗಿದ್ದು ಇವಾಗ ಇವರಿಬ್ಬರು ಫಿನಾಲೆಗೆ ಎಂಟ್ರಿ ಕೊಟ್ಟಿದ್ದಾರೆ ಅಂತಲೇ ಹೇಳಬೇಕು. ಹೌದು, ಇನ್ನೊಬ್ಬ ಕಂಟೆಸ್ಟೆಂಟ್ ಫಿನಾಲೆಗೆ ನನ್ನ ಪ್ರಕಾರ ಯಾರು ಬರಬೇಕೆಂದರೆ ರಜತ್. ಹೌದು, ಅವರು ಕೂಡ ಒಬ್ಬ ಬಿಗ್ ಬಾಸ್ಗೆ ಸಖತ್ತಾಗಿ ಸೂಟ್ ಆಗುವಂಥ ಸ್ಪರ್ಧಿ ಅಂತಲೇ ಹೇಳಬೇಕು. ಹೌದು, ಮೋಕ್ಷಿತ ಮತ್ತು ತ್ರಿವಿಕ್ರಮ್ ಫ್ಯಾನ್ಸ್ಗೆ ಹಬ್ಬದ ಊಟ ಅಂತಲೇ ಹೇಳಬೇಕು. ಹೌದು, ಇವರು ಮೂವರಲ್ಲಿ ಯಾರಾದರೂ ಒಬ್ಬರು ಫೈನಲ್ ಗೆದ್ದರೆ ತುಂಬಾ ಖುಷಿಯಾಗುತ್ತೆ ಬಿಗ್ ಬಾಸ್ ನೋಡೋರಿಗೆ ಅಂತಲೇ ಹೇಳಬೇಕು. ಯಾಕಂದರೆ ಇವರು ಫಿನಾಲೆ ಟ್ರೋಫಿನ ಎತ್ತಿ ಹಿಡಿಯೋದ್ರಲ್ಲಿ ಡಿಸರ್ವಿಂಗ್ ಇದ್ದಾರೆ ಅಂತಲೇ ಹೇಳಬೇಕು. ಹೌದು, ಮೋಕ್ಷಿತಾ ಮತ್ತು ತ್ರಿವಿಕ್ರಮ್ ಮತ್ತು ಹನುಮಂತ ಇವಾಗ ಫಿನಾಲೆ ವೀಕ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಸೊ ಇನ್ನು 2ರಿಂದ 3 ಜನ ಯಾರಿರ್ಬೋದು ಅಂತ ನಾಳಿನ ಎಲಿಮಿನೇಷನಲ್ಲಿ ಕಾದು ನೋಡಬೇಕಿದೆ. ಹೌದು, ಇವರ ಜೊತೆ ರಜತ್ ಬಂದರೆ ಒಳ್ಳೆ ಆಟ ಇರುತ್ತೆ ಅಂತಲೇ ಹೇಳಬೇಕು. ಹೌದು, ನಮ್ಮ ಹನುಮಂತಣ್ಣ ಸಖತ್ತಾಗಿ ಆಟ ಆಡಿದ್ದಾರೆ ಅಂತಲೇ ಹೇಳಬೇಕು. ಹೌದು, ಹನುಮಂತು ಅವರ ಆಟ ಮತ್ತು ಅವರ ಶಿಸ್ತು ಫಿನಾಲೆವರೆಗೆ ಕರೆದು ತಂದಿದೆ ಅಂತಲೇ ಹೇಳಬೇಕು. ಹೌದು, ಅಲ್ಲಿ ಅಲ್ಲಿ ಕಾಮಿಡಿ, ಎಲ್ಲಿ ಆಟ ಆಡಬೇಕು ಅಲ್ಲಿ ಸಖತ್ತಾಗಿ ಆಡಿದ್ದಾನೆ ಅಂತ ಹೇಳಬೇಕು. ಇನ್ನು Mokshita ಅವರು ಮೊನ್ನೆ ನಡೆದ ಪೆಟ್ಟಿಗೆಯ ನೀರಿನ ಟಾಸ್ಕ್ನಲ್ಲಿ ಸಖತ್ತಾಗಿ ಆಟ ಆಡಿಬಿಟ್ಟು ಮಂಜಣ್ಣನೇ ಸೋಲಿಸಿದರು. ಸೊ trivikram ಕೂಡ ಕೆಲವೊಂದು ಗೇಮ್ಗಳಲ್ಲಿ ಸಖತ್ತಾಗಿ ಗೇಮ್ ಆಡಿದ್ದಾರೆ ಅಂತಲೇ ಹೇಳಬೇಕು. ಸಿಗ್ತಾ ಇರೋಣ ಮುಂದಿನ ವಿಡಿಯೋದಲ್ಲಿ.